ಚನ್ನರಾಯಪಟ್ಟಣ ಫೆಬ್ರವರಿ ನೇ ಮಂಗಳವಾರದಂದು ಆಳ್ವಾಸ್ ನುಡಿಸಿರಿ ವಿರಾಸತ್ ಸಾಂಸ್ಕೃತಿಕ ವೈಭವ ನಡೆಯಲಿದೆ ಶಾಸಕ ಸಿಎನ್ ಬಾಲಕೃಷ್ಣ ಚನ್ನರಾಯಪಟ್ಟಣ ಮೂಡಬಿದರೆಯ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ ನಡೆಯಲಿರುವ ಆಳ್ವಾಸ್ ನುಡಿಸಿರಿ ವಿರಾಸತ್ ಕಾರ್ಯಕ್ರಮವನ್ನು ಪಟ್ಟಣದಲ್ಲಿ ಫೆಬ್ರವರಿ ನೇ ಮಂಗಳವಾರದಂದು ಆಯೋಜಿಸಲಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದರು ಗೌರವಾಧ್ಯಕ್ಷರಾದ ಸಿಎನ್ ವೆಂಕಟೇಶ್ ಘಟಕದ ಅಧ್ಯಕ್ಷ ಎಂ ಆಶ್ ಅನಿಲ್ ಕುಮಾರ್ ಸಂಚಾಲಕ ಎಚ್ಎನ್ ಲೋಕೇಶ್ ಸಂಘಟನಾ ಕಾರ್ಯದರ್ಶಿ ಸತ್ಯನಾರಾಯಣ್ ವೇದಿಕೆ ಹೊಣೆ ಮೋಹನ್ ಹಾಗೂ ಶಾಮಿಯಾನ ರಘುರವರಿಗೆ ವಹಿಸಲಾಗಿದೆ ಪತ್ರಿಕಾಗೋಷ್ಠಿಯಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ ವೆಂಕಟೇಶ್ ಹೆಚ್ ಎನ್ ಲೋಕೇಶ್ ಅನಿಲ್ ಮೋಹನ್ ರವಿಶಂಕರ್ ಸೇರಿದಂತೆ ಇತರರು ಹಾಜರಿದ್ದರು ಸಂದರ್ಭದಲ್ಲಿ ಎಲ್ಲ ಗೌರವಿತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಒಂದು ಉದ್ದೇಶ ಆಳ್ವಾಸ್ ವಿರಾಸ ಕಾರ್ಯಕ್ರಮ ಇದು ಪ್ರತಿಷ್ಠಿತ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾಪನದ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಸಾಂಸ್ಕೃತಿಕ ವೈಭವ ಚಂದ್ರಾಯಪಟ್ಟಣ ಘಟಕ ಈಗಾಗಲೇ ಪೂರ್ವಭಾವಿಯಾಗಿ ಹಾಸನದಿಗಾಗಲೇ ಒಂದು ಮೀಟಿಂಗ್ ಕೂಡ ಯಾವ ರೀತಿ ಆಗಬೇಕು ಅನ್ನೋದ್ರ ಬಗ್ಗೆ ಅನಿಲ್ ಅವರು ಲೋಕೇಶ್ ಅವರು ಸತ್ಯನಾರಾಯಣ ಎಲ್ಲರೂ ಕೂಡ ಹೋಗಿ ನಮ್ಮ ಸೂಚನೆ ಮೇಲೆ ಅವಕಾಶವನ್ನು ಮಾಡ್ಕೊಂಡಿದ್ದಾರೆ ಸನ್ಮಾನ್ಯ ಮೋಹನ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಆಳ್ವಾ ಶಿಕ್ಷಣ ಪ್ರತಿಷ್ಠಾಪನ ಸುಮಾರು ಮೂವತ್ತು ಮೂವತ್ತೆರಡು ಸಾವಿರ ವಿದ್ಯಾರ್ಥಿಗಳು ಬಹುಶಃ ಗಣರಾಜ್ಯೋತ್ಸವದಿಂದಲೂ ಕೂಡ ಏಕಕಾಲದಲ್ಲಿ ಒಂದೇ ಮೈದಾನದಲ್ಲಿ ಒಂದು ಗೌರವವನ್ನು ಸಲ್ಲಿಸಿರುವಂಥದ್ದು ನಿಜವಾಗೂ ಕೂಡ ಒಂದು ದೊಡ್ಡ ಈ ದೇಶದ ಒಂದು ಗೌರವ ಅಂತ ನಾವು ಭಾವಿಸಿದ್ದೇವೆ ಈ ಹಿಂದೆ ಎರಡು ಬಾರಿ ಆಡ್ವಾಸ್ ಮುಂದಿಸಿರಿ ನಿರಾಸ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ತಾಲೂಕಿನಲ್ಲಿ ನೆರವೇರಿಸಿದ್ದೇವೆ ಮಧ್ಯದಲ್ಲಿ ಕೊರೋನಾ ಇಂಥ ಒಂದು ಸನ್ನಿವೇಶಗಳು ಬಂದಂಥ ಸಂದರ್ಭದಲ್ಲಿ ಇದು ಪೋಸ್ಟ್ಪೋನ್ ಆಗ್ತಾ ಬಂದಿದೆ ಇದೇ ತಿಂಗಳು ಹನ್ನೊಂದನೇ ತಾರೀಕು ಸಂಜೆ ಐದು ಗಂಟೆ ಮೂವತ್ತು ಸಂಸ್ಥೆಯ ಆವರಣದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ದೊರೀತಾ ಇದೆ ಆ ಸಂದರ್ಭದಲ್ಲಿ ವೇದಿಕೆ ಕಾರ್ಯಕ್ರಮ ಕೇವಲ ನಿಮಿಷಗಳು ಮಾತ್ರ ಇರುತ್ತೆ ಈ ಸಂದರ್ಭದಲ್ಲಿ ಈ ನಾಡಿನ ಕಲೆ ಸಾಹಿತ್ಯದ ಒಂದು ಮೆರಗನ್ನು ಹೆಚ್ಚು ಮಾಡುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಮ್ಮ ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿರುವಂಥ ದೇಶ ಸುಮಾರು ಹನ್ನೆರಡು ಉತ್ತಮ ಗುಣಮಟ್ಟದ ಕಾರ್ಯಕ್ರಮಗಳು ಅಲ್ಲಿ ಅವನು ವೇದಿಕೆ ಮೂಲಕ ಮೂಡಿ ಬರ್ತವೆ ಒಂದು ಶಾಸ್ತ್ರೀಯ ನೃತ್ಯ ಬೋ ಶೋ ಆಂಧ್ರದ ಜನಪದ ಬಂಜಾರು ನೃತ್ಯ ಬಡಗತಿಟ್ಟು ಯಕ್ಷಗಾನ ಶ್ರೀರಾಮ ಪಟ್ಟಾಭಿಷೇಕ ಮಣಿಪುರಿ ಸ್ಟಿಕ್ ಡ್ಯಾನ್ಸ್ ಶಾಸ್ತ್ರೀಯ ನಿಮ್ಮದು ಡೇಟ್ ಯಾವತ್ತೊಂದು ವಿತರಣಕರು